ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ. ಇವತ್ತು ಒಂದು ಅದ್ಭುತವಾದ ನಮ್ಮ ಬಿಗ್ ಬಾಸ್ ಹನುಮಾನ್ ಜಯಂತಿ, ಅಂದರೆ ಹುಟ್ಟಿದ ದಿನದ ಇವತ್ತು ಆಚರಣೆ ದಿನ, ಜೈ ಹನುಮಾನ್ ಜಯಂತಿ ಉತ್ಸವ. ಇವತ್ತು ವಿಭಿನ್ನ ರೀತಿ ಕಡೆ ಎಲ್ಲ ಕಡೆ ಜೈ ಶ್ರೀರಾಮ್ ರಘುರಾಮ್ ವಿಭಿನ್ನ ರೀತಿ ಕಡೆ ಇವತ್ತು ನಮ್ಮ ಹನುಮಾನ್ ಜಯಂತಿ ಪೂಜಾ ಕಾರ್ಯಕ್ರಮಗಳು ಮಾಡಿದ್ದಾರೆ, ಹುಟ್ಟಿದಬ್ಬನ ಆಚರಣೆ ಮಾಡಿದ್ದಾರೆ. ವಿಭಿನ್ನ ರೀತಿಯಲ್ಲಿ ದೀಪದ ಅಲಂಕಾರ, ರಂಗೋಲಿ, ಚಿತ್ತಾಲಂಕಾರ, ದೀಪದ ಬೆಳಕುಗಳು, ಬೆಳಕಿನ ತೋರಣಗಳು. ಇವತ್ತು ನಮ್ಮ ಹನುಮಾನ್ ಹುಟ್ಟಿದ ದಿನ ಶ್ರೀ ಮಾರುತಿ ವಾಯುಪುತ್ರ ಬಿಗ್ ಬಾಸ್ ಅಂತಲೇ ಹೇಳ್ತಾರೆ ಎಲ್ಲ ಸ್ನೇಹಿತರು. ಇವತ್ತು ವಿಭಿನ್ನ ರೀತಿಯಲ್ಲಿ ಅಂದರೆ ಕರ್ನಾಟಕದ ಎಲ್ಲ ಜನತೆಯಲ್ಲಿ ಹಿಂದೂ ಜನತೆಯು ಈ ದಿನ ಪೂಜೆಗಳು, ಪೂಜಾ ಕಾರ್ಯಕ್ರಮಗಳು ಮಾಡಿದ್ದಾರೆ. ವಿಭಿನ್ನ ರೀತಿಯಲ್ಲಿ ತೋರಣ, ರಂಗೋಲಿ, ಚಿತ್ತಾರ, ಜೈ ಶ್ರೀರಾಮ್, ರಘುರಾಮ್, ವಾಯುಪುತ್ರ, ಅಂಜನಪುತ್ರ, ಬಜರಂಗಿ ತುಂಬ ಹೆಸರಿನಿಂದ ಕರೆದಿರಪಟ್ಟಿರುವ ನಮ್ಮ ಶ್ರೀ ಹನುಮಾನ್ ನೋಡೋದಕ್ಕೆ ತುಂಬ ವಿಭಿನ್ನ ರೀತಿಯಲ್ಲಿ ಈ ದಿನ ನಮ್ಮ ಹನುಮಾನ್ ಜಯಂತಿ ಉತ್ಸವವನ್ನು ಆಚರಣೆಯನ್ನು ಮಾಡ್ತಾ ಬಂದಿದ್ದಾರೆ. ಹಿಂದಿನ ಕಾಲದಿಂದಲೂ ಮಾಡ್ತಾ ಇದ್ದಾರೆ, ಈಗಲೂ ಮಾಡ್ತಾನೆ ಬಂದಿದ್ದಾರೆ. ಅನೇಕ ತೆರೆಯ ಹೆಸರುಗಳು, ಎಲೆ ಆಂಜನೇಯ, ಊರಾಂಜನೇಯ, ಕಟ್ಟೆ ಆಂಜನೇಯ, ಗುಂಡಾಂಜನೇಯ, ದಿನ್ನೆ ಆಂಜನೇಯ, ಸುಮಾರು ಹೆಸರುಗಳಲ್ಲಿ ನಮ್ಮ ಅಂಜನ ಪುತ್ರನ ಮಾರುತಿ ಹನುಮಾನ ಹೆಸರಿನಲ್ಲಿ ಈ ದಿನ ಹುಟ್ಟಿದ ದಿನದ ಆಂಜನೇಯಂಗೆ ವಜ್ರಕಾಯ ತುಂಬ ವಿಭಿನ್ನ ರೀತಿಯಲ್ಲಿ ಅಲಂಕಾರ ಮಾಡ್ತಾರೆ. ಬೆಳ್ಳಿ ಅಲಂಕಾರ ಮಾಡ್ತಾರೆ, ದವಸ ಧಾನ್ಯದ ಅಲಂಕಾರ, ಮತ್ತು ಡ್ರೈ ಫ್ರೂಟ್ಸಿಂದನೂ ಕೂಡ ಅಲಂಕಾರ ಮಾಡ್ತಾರೆ. ಗೋಡಂಬಿ, ದ್ರಾಕ್ಷಿ ಎಲ್ಲ ಥರದ ಅಲಂಕಾರದಿಂದ ಮಾಡಿರುವ ಈ ದಿನದ ಹನುಮಾನ್ ಜಯಂತಿ ಉತ್ಸವ. ಸ್ನೇಹಿತರೆ, ಇದನ್ನೆಲ್ಲರೂ ನೋಡ್ತಾ ಇರ್ಬೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿರಿ, ಮತ್ತು ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ತಾ ಇರ್ಬೋದು, ಇದು ಒಂದು ದೊಡ್ಡಬಳ್ಳಾಪುರ ತಾಲೂಕಲ್ಲಿದೆ ದೇವಸ್ಥಾನ. ಒಂದು ದಿನ್ನೆ ದೇವಸ್ಥಾನ ಅಂತ ಹೇಳ್ತಾರೆ, ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಇದು ಬೆಟ್ಟದಲ್ಲಿ ಇದ್ರೂ ತುಂಬ ಚೆನ್ನಾಗಿ ಹಿಂದಿನ ನಾನು ನೋಡಿದಂಗೆ ಒಂದು ಹತ್ತು ಹದಿನೈದು ವರ್ಷ ಮುಂಚೆ ಯಾರೂ ಇಷ್ಟೊಂದು ಹೆಚ್ಚಾಗಿ ದೇವಸ್ಥಾನನ ಪೂಜೆ ಮಾಡ್ತಿರಲಿಲ್ಲ, ಸ್ವಲ್ಪ ಸ್ವಲ್ಪ ಮಾಡೋರು. ಆದರೆ ಇವಾಗ ಇತ್ತೀಚೆಗೆ ಬರ್ತಾ ಬರ್ತಾ ಒಂದು ಐದು ವರ್ಷದಿಂದ ತುಂಬ ವಿಜೃಂಭಣೆಯಾಗಿ ದೇವಸ್ಥಾನವನ್ನು ಪೂಜೆ ಮಾಡ್ತಾರೆ, ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನ.
ತುಂಬ ತುಂಬ ಅಲಂಕಾರವಾಗಿ ದೀಪದ ಅಲಂಕಾರ, ದೀಪದ ತೋರಣಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ಹೋಮ ಸುಡ್ತಾರೆ. ಮತ್ತು ಅಲ್ಲಿ ಬಂದಿರುವ ಭಕ್ತಾದಿಗಳಿಗೆ, ಸಾವಿರಾರು ಜನ ಭಕ್ತಾದಿಗಳಿಗೆ ಅನ್ನದಾನವೂ ಕೂಡ ಇರುತ್ತೆ. ಆಯಪ್ಪನ ಪ್ರಸಾದನೂ ಕೂಡ ಸಿಗುತ್ತೆ. ಇಲ್ಲೇ ಅಂತಲ್ಲ, ಊರು ಎಲ್ಲ ಊರುಗಳಲ್ಲೂ ಎಲ್ಲೆಲ್ಲಿ ಹೋದ್ರ ಕಡೆ ಕೂಡ ಈ ದಿನ ಆಯಪ್ಪನ ಪ್ರಸಾದವನ್ನು ಎಲ್ಲ ಕಡೆಯೂ ಕೊಡ್ತಾರೆ. ಭಿನ್ನ ರೀತಿಯಲ್ಲಿ ಪ್ರಸಾದ ಮಾಡ್ತಾರೆ. ಅನ್ನ ಸಾಂಬಾರು, ಪಲಾವು, ಚಿತ್ರಾನ್ನ, ಕೇಸರಿಬಾತು, ಬೂಂದಿ, ಅನೇಕ ಥರದ ಸ್ವೀಟ್ಗಳು, ಒಬ್ಬಟ್ಟು, ಏನು ನಾನಾ ಥರದ ಅಡುಗೆಗಳು ಮಾಡಿ ಈ ದಿನ ನಮ್ಮ ಹನುಮಾನ್ ಜಯಂತಿ ಉತ್ಸವವನ್ನು ಆಚರಣೆ ಮಾಡ್ತಾರೆ. ಬಂದಿರುವ ಭಕ್ತಾದಿಗಳಿಗೆ ಅನ್ನದಾನ ಊಟವನ್ನು ಕೊಟ್ಟು ಅವರಿಗೆ ದೇವರಿಗೆ ಪ್ರಾರ್ಥಿಸುತ್ತಾರೆ. ನಮ್ಮ ಕೇಸರಿ ಬಣ್ಣದಲ್ಲಿರುವ ಶ್ರೀ ಹನುಮಾನ್ ಮಾರುತಿ ವಾಸ್ ವಜ್ರಕಾಯ ವಾಸುದೇವ ಅಂತ ತುಂಬ ಹೆಸರಲ್ಲಿ ಸೇರ್ಪಡೆಗೊಂಡಿರುವ ಶ್ರೀ ಹನುಮಾನ್ ಮಹೋತ್ಸವ ಇಂದಿನ ಹುಟ್ಟಿದ ದಿನ. ಈ ದಿನ ವಿಭಿನ್ನ ರೀತಿಯಲ್ಲಿ ದೇವರ ಕಾರ್ಯಗಳನ್ನು ಮಾಡ್ತಾರೆ. ಆದರೆ ಈ ಹನುಮಾನ್ ಜಯಂತಿ ಬಹಳ ವಿಚಿತ್ರಮಯವಾಗಿ ಕೂಡ ಮಾಡ್ತಾರೆ. ಆ ಅಪ್ಪನು ನೆಲೆಸಿರುವ ಜಾಗನೇ ಇಲ್ಲ, ಎಲ್ಲ ಜಾಗದಲ್ಲೂ ನೆಲೆಸಿದ್ದಾನೆ, ಎಲ್ಲ ಜಾಗದಲ್ಲೂ ಉದ್ಭವ ಆಗಿದ್ದಾನೆ ಶ್ರೀ ಹನುಮಾನ್ ಆಂಜನೇಯ. ಆಂಜನೇಯ ಹನುಮಾನ್ಗೆ ಬಹಳ ಕಡೆ ಎಲ್ಲ ಜನಗಳು ಆ ದೇವರನ್ನು ಇಷ್ಟಪಡ್ತಾರೆ. ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು, ಬಿಗ್ ಬಾಸ್ ಅಂತಲೇ ಹೇಳ್ತಾರಲ್ಲ ಹಾಗೆ. ಪ್ರತಿ ಶನಿವಾರ ಶನಿವಾರನೂ ಕೂಡ ಈಗಿನ ಭಕ್ತಾದಿಗಳು, ಎಲ್ಲ ಭಕ್ತರು, ಎಲ್ಲ ಸ್ಟೇಟ್, ಹೊರ ರಾಜ್ಯ, ಕರ್ನಾಟಕ ಅಂತಲೇ ಇಲ್ಲ, ಎಲ್ಲ ಕಡೆಯೂ ಕೂಡ ಆ ನಮ್ಮಪ್ಪ ಬಿಗ್ ಬಾಸನ್ನು ಪೂಜಿಸ್ತಾರೆ. ಶನಿವಾರ ಶನಿವಾರ ಪ್ರತಿದಿನವೂ ಪೂಜಿಸ್ತಾರೆ. ಇವತ್ತು ವಿಶೇಷವಾದ ದಿನ, ನಮ್ಮ ಬಿಗ್ ಬಾಸ್ ಹುಟ್ಟಿದ ದಿನ, ಶ್ರೀ ಹನುಮಾನ್ ಜಯಂತಿ ಉತ್ಸವ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಸ್ನೇಹಿತರೆ, ಶುಭಾಶಯಗಳು ಎಲ್ಲರಿಗೂ. ಸ್ನೇಹಿತರೆ, ನಮ್ಮ ಹನುಮಾನ್ ಜಯಂತಿ ಎಲ್ಲರಿಗೂ ಆಶೀರ್ವಾದ ಮಾಡಲಿ, ಒಳ್ಳೇದು ಮಾಡಲಿ ಸ್ನೇಹಿತರೆ. ಈ ವಿಡಿಯೋ ನೋಡಿ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಬೇಕು ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮತ್ತೊಮ್ಮೆ ಹೇಳಿದ್ದೀನಿ ಅಂತ. ಸ್ನೇಹಿತರೆ, ನೋಡ್ತಾ ಇರ್ಬೋದು ವಜ್ರಕಾಯ ದೀಪದ ಅಲಂಕಾರ. ಈ ದಿನ ಹನುಮಾನ್ಗೆ ಸುಮಾರು ಥರ ಹೆಸರುಗಳಿದ್ದಾವೆ. ಊರಾಂಜನೇಯ, ಕೆರೆಕಟ್ಟ ಆಂಜನೇಯ, ಎಲೆ ಆಂಜನೇಯ, ಗುಂಡಾಂಜನೇಯ, ದಿನ್ನೆ ಆಂಜನೇಯ, ತುಂಬ ಹೆಸರುಗಳು. ವಜ್ರಕಾಯ ಆಂಜನೇಯ, ಊರಾಚೆ ಆಂಜನೇಯ, ಬೈಲಾಂಜನೇಯ, ತುಂಬ ಹೆಸರುಗಳು, ತುಂಬ ತುಂಬ ವಿಭಿನ್ನ ರೀತಿಯ ಹೆಸರುಗಳು. ಆ ಯಪ್ಪನ ಎಲ್ಲಿ ನೆನೆಸಿರ್ತಾನೋ ಆ ಜಾಗದಲ್ಲಿ ಯಾವುದೇ ಥರ ತೊಂದರೆ ಆಗಲ್ಲ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಭೂಗ ನರಸಿಂಹಸ್ವಾಮಿ, ಪಂಚಮುಖಿ ಆಂಜನೇಯ, ತುಂಬ ನಾನಾ ಥರದ ಅವತಾರಗಳು ಹೊಂದಿರುವ ಶ್ರೀ ಹನುಮಾನ್ ಮಾರುತಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜೈ ಶ್ರೀರಾಮ್ ಹನುಮನ ಪುತ್ರ, ಅಂಜನ ಪುತ್ರ ಹನುಮಾನ್. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಇನ್ನು ಮತ್ತೆ ಅತಿ ಹೆಚ್ಚಾಗಿ ಒಳ್ಳೊಳ್ಳೆ ವೀಡಿಯೋ ಮಾಡಿ ನಿಮ್ಮ ಮುಂದೆ ತರ್ತೀನಿ ಸ್ನೇಹಿತರೆ. ನೋಡಿ, ಲೈಕ್ ಮಾಡಿ, ಇಷ್ಟಪಡಿ ಸ್ನೇಹಿತರೆ. ಆದಷ್ಟು ಜನಕ್ಕೆ ಶೇರ್ ಮಾಡಿ. ವಜ್ರಕಾಯ ನಮಗೂ ನಮಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಯಪ್ಪನ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಜೈ ಶ್ರೀರಾಮ್, ಜೈ ಹನುಮಾನ್ ಕಿ ಜೈ.